ಗ್ಯಾಸ್ಟ್ರಿಕ್ಗೆ ಮತ್ತೊಂದು ಮೂಲ ಕಾರಣ ಹರಿ ವರಿ ಕರಿ ಅಂತ ಹೇಳ್ತೀವಿ. ಅಂತಂದ್ರೆ ತುಂಬಾ ಗಡಿಬಿಡಿಯಾಗಿ ಆಹಾರ ಸೇವನೆ ಮಾಡುವಂಥದ್ದು. ನಾವು ಗೊತ್ತಲ್ವಾ, ಓದ್ತಾ ಇರ್ಬೇಕಾದ್ರೆ ನಾವು ಶಾಲೆಯಲ್ಲಿ ಕಲ್ತಿರ್ತೇವೆ ಆಹಾರನ ನಿಧಾನವಾಗಿ ಚೀವ್ ಮಾಡಬೇಕು ಅಂತ. 24ರಿಂದ 32 ಬಾರಿ ನಾವು ಬಾಯಲ್ಲೇ ಅದನ್ನ ಜಿಗಿದು ಆಮೇಲೆ ಒಳಗೆ ಸೇರಿಸ್ಬೇಕು ಅಂತ. ಬಟ್ ಇವಾಗ ಏನ್ ಮಾಡ್ತೀವಿ ಅಂತಂದ್ರೆ ಕೈಯಲ್ಲಿ ಯಾವುದೋ ಒಂದು ಡ್ರಿಂಕ್ಸ್ ಇಟ್ಕೊಂಡ್ಬಿಟ್ಟಿರ್ತೀವಿ, ಏರೇಟೆಡ್ ವಾಟರ್ ಇರ್ಬೋದು ಅಥವಾ ಯಾವ್ದಾದ್ರೂ ಒಂದು, ಅದನ್ನ ಒಳ್ಳೆ ಟ್ಯಾಬ್ಲೆಟ್ ನಿಮ್ದಾಗೆ ಏನೋ ಒಂದು ಬಾಯಿಗೆ ಹಾಕೊಳ್ಳೋದು, ಹಾಗೆ ಒಂದ್ ಸಿಪ್ ಕುಡಿಯುವಂಥದ್ದು, ಆ ತರದ ಅಭ್ಯಾಸ ಇಟ್ಕೊಂಡಿರ್ತೀವಿ. ಅಗಿಯೋದನ್ನೇ ಮರೆತು ಬಿಟ್ಟಿದೀವಿ. ಸೊ ಇದು ಸಮಸ್ಯೆಯಿಂದ ಗ್ಯಾಸ್ಟ್ರಿಕ್ ಕಾರಣ ಆಗತ್ತೆ. ಹಾಗೆ ಸ್ಟ್ರೆಸ್ಸು, ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗತ್ತೆ. ಈಗ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಆ ಟ್ರಾಫಿಕ್ ಜಾಮಲ್ಲಿ ಇರ್ಬೋದು, ಹಾಗೆ ಈ ಕೆಲಸದ ಒತ್ತಡ ಇರ್ಬೋದು, ಅಥವಾ ಕೆಲವೊಂದು ಪರ್ಸನಲ್ ಸಮಸ್ಯೆಗಳಿರ್ಬೋದು. ಆ ಸ್ಟ್ರೆಸ್ಸನ್ನು ನಾವು ಹತೋಟಿನಲ್ಲಿ ಇಟ್ಕೊಂಡಿಲ್ಲ ಅಂತಂದ್ರೂ ಸಮೇತ ಗ್ಯಾಸ್ಟ್ರಿಕ್ ಕಾರಣ ಆಗತ್ತೆ. ಹಾಗೆ ಕರಿ ಇನ್ನೊಂದು, ಸೊ ರುಚಿ ರುಚಿಯಾಗಿದೆ ಅಂತ ಹೇಳ್ಬಿಟ್ಟು ಅದು ಇದು ಎಲ್ಲನೂ ಈ ಇನ್ಕಾಂಪಟಬಲ್ Food ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ, ಇದನ್ನ ವಿರುದ್ಧ ಆಹಾರ ಅಂತ. ಸೊ ಈ ಮೊಸರು ಸೇರಿಸೋದು, ಆ ಮೊಸರಿಗೊಂದಷ್ಟು ಕ್ರೀಮ್ ಸೇರಿಸೋದು, ಹಾಗೆ ಕೆಲವೊಂದು ಈಗ ಕಾಜು ಇರ್ಬೋದು ಅದನ್ನೆಲ್ಲ ಪೇಸ್ಟ್ ಮಾಡಿ ಹಾಕುವಂಥದ್ದು ಕರಿಗೆ, ಹಾಗೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಸಮೇತ ಸೇರಿಸುವಂಥದ್ದು, ಹಾಗೆ ಕೆಲವೊಂದು ಸ್ಪೈಸಸ್ಗಳನ್ನ ಸುಮ್ಮನೆ ಸೇರಿಸ್ತಾ ಇರ್ತೀವಿ. ರುಚಿಯಾಗಿರುತ್ತೆ, ಬಾಯಿಗೇನೋ ರುಚಿ ಅನ್ಸುತ್ತೆ, ಆದ್ರೆ ತಿಂತಾ ಇದ್ದ ಹಾಗೇನೆ ಈ ಗ್ಯಾಸ್ಟ್ರಿಕ್ನ ಎಲ್ಲಾ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬಿಡುತ್ತೆ. ಸೊ ಈ ಹರಿ ವರಿ ಕರಿಗಳನ್ನ ನಾವು ಅವಾಯ್ಡ್ ಮಾಡ್ತಾ ಬಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆನ ಖಂಡಿತವಾಗಿ ಹತೋಟಿನಲ್ಲಿ ಇಟ್ಕೋಬಹುದು. ಹಾಗೆ ಹತೋಟಿನಲ್ಲಿ ಇಟ್ಕೊಳ್ತಾ ಈಗ ಮಧ್ಯಾಹ್ನದ ಒಂದ್ ವೇಳೆ ಊಟಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವೇ ನೋಡಿ.
ಬಾರ್ಲಿ ಅನ್ನ ಮತ್ತು ಬೂದುಗುಂಬಳ ಪಲ್ಯ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿರುವ ಬಾರ್ಲಿ ಅಕ್ಕಿ, ತೆಂಗಿನ ಹಾಲು, ಸೈಂಧವ ಉಪ್ಪು, ಹೆಚ್ಚಿರುವ ಬೂದುಗುಂಬಳ, 1 ಕಪ್ ಈರುಳ್ಳಿ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಕಾಳು ಮೆಣಸಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಎಷ್ಟೋ ಜನಕ್ಕೆ ನಾವು ಬಳ್ಳಿ ತರಕಾರಿ ಪಲ್ಯ ತಿನ್ನಿ ಅಂತಂದ್ರೆ ಹೇಗ್ ಮಾಡ್ಕೊಳ್ಳೋದು ಅಂತ ಕೇಳ್ತಾರೆ. ಇಲ್ಲ ಟೊಮೆಟೊ ಬಳಸ್ದಲೆ ಹೇಗ್ ಮಾಡೋದು, ಮಸಾಲೆ ಇಲ್ದಲೆ ತಿನ್ನಕ್ ಹೇಗಾಗುತ್ತೆ? ಈಗ ಎಷ್ಟೋ ಜನಕ್ಕೆ ಹೇಗಾಗಿದೆ ಅಂದ್ರೆ, ಸೌತ್ ಇಂಡಿಯನ್ಸ್ ಮೂಲತಃ ಆಗಿದ್ರು ಕೂಡ ನಾರ್ತ್ ಇಂಡಿಯನ್ ಗ್ರೇವಿ ಪ್ರತಿದಿನ ಮನೇಲಿ ಇರ್ಬೇಕು, ಆ ರೀತಿ ಆಗಿದೆ. ಆದ್ರೆ ಈಗ ಅವ್ರು ಹೇಳ್ದಾಗೆ ಹರಿವರಿ ಕರಿ ಕರಿ ಅನ್ನುವಂಥದ್ದನ್ನ ನಾವ್ ಎಷ್ಟು ಅವಾಯ್ಡ್ ಮಾಡ್ತೀವಿ ಅಷ್ಟು ನಾವು ಆರೋಗ್ಯವಾಗಿ ಇರ್ತೀವಿ. ಸೊ ಈಗ ಈ ಬಾರ್ಲಿ ಅಕ್ಕಿ ಅನ್ನ ಅದನ್ನ ಮಾಡೋಣ. ಇದಕ್ಕೆ ಮೊದಲನೇದಾಗಿ ಬಾರ್ಲಿ ನೆನೆಸಿರೋ ಅಂಥದ್ದು. ಈ ಬಾರ್ಲಿ ಒಂದ್ ಸ್ವಲ್ಪ ಬೇಯೋದು ನಿಧಾನ, ಹಾಗಾಗಿ ಇದನ್ನ ನಾವು ರಾತ್ರಿ ಪೂರ್ತಿ ನೆನೆಸಿಡೋದ್ರಿಂದ ಬೇಯೋದು ಸುಲಭ ಆಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ಸೀರಿಯಲ್ಸ್ ಅಥವಾ ಪಲ್ಸಸ್ ಇರ್ಬೋದು, ನಾವು ನೆನೆಸೋದ್ರಿಂದ ಆಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ನಮ್ಮಲ್ಲಿರುವಂತಹ ನ್ಯೂಟ್ರಿಷನ್, ಅಂದ್ರೆ ನಮ್ಮ ಆಹಾರದಲ್ಲಿರುವಂತಹ ನ್ಯೂಟ್ರಿಷನ್ ಅನ್ನ ಅಬ್ಸಾರ್ಬ್ ಮಾಡಕ್ಕೆ ಬಿಡಲ್ಲ. ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ನೀರಲ್ಲಿ ನೆನೆಸ್ಬೇಕು. ಆ ನೆನೆಸಿರುವಂತ ನೀರನ್ನ ನಾವು ಚೆಲ್ಲಬೇಕು, ಯಾಕಂದ್ರೆ ಅದು ವಾಟರ್ ಸಾಲ್ಯುಬಲ್ ಇರುತ್ತೆ. ಸೊ ಅದನ್ನ ಚೆಲ್ಲಿ ನಾವು ಬೇರೆ ನೀರಲ್ಲಿ ಬೇಯಿಸಿದಾಗ ಆ್ಯಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸು ಸಾಕಷ್ಟು ಹೋಗಿ ನಮ್ಮ ಕರುಳಲ್ಲಿ ಬೇಗ ಅಬ್ಸರ್ವ್ ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಇದು ಬೇಯೋದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಈ ನೆನೆಸಿರುವಂಥ ಬಾರ್ಲಿನ ಹಾಕ್ತೀನಿ. ಬಾರ್ಲಿ ಒಂದಷ್ಟು ಬೆಂದ ಮೇಲೆ ಆಮೇಲೆ ತೆಂಗಿನ ಹಾಲನ್ನ ಹಾಕಿ ಪೂರ್ತಿ ಬಾರ್ಲಿನ ನಾವು ಅದರಲ್ಲಿ ಬೇಯಿಸ್ಕೋತೀವಿ.
ಈ ಯವದ್ದು ಉಪಯೋಗ ಬಹಳಷ್ಟು ಪ್ರಮುಖವಾದಂಥದ್ದು. ಈ ಅಕ್ಕಿನ ನಾವು ಯಾವ ಥರ ಯೂಸ್ ಮಾಡ್ತೀವೋ ಅದೇ ಥರ ನಾವು ಆ್ಯಕ್ಚುಲಿ ದಿನನಿತ್ಯನೂ ಈ ಯವನ ನಾವು ಯೂಸ್ ಮಾಡ್ಬೋದು. ಸೊ ಇದು ಪಿತ್ತ ಮತ್ತು ಕಫನ ಎರಡನ್ನೂ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರನೇ ಹಲವಾರು ಜನ ಇದನ್ನ ಯೂಸ್ ಮಾಡ್ತಾರೆ. ಈಗ ಹೊಟ್ಟೆ ಉರಿ ಇರ್ಬೋದು, ಅಥವಾ ಬರ್ನಿಂಗ್ ಮಿಚುರೇಷನ್ ಅಂತ ಏನ್ ಹೇಳ್ತೀವಿ ಅದು, ಅಥವಾ ಕಿಡ್ನಿ ಸ್ಟೋನ್ ಆದಾಗ ಮೊದಲನೇದಾಗಿ ಹೋಮ್ ರೆಮಿಡಿ ಅಂತ ಬರೋದು ಇದೇನೆ. ಸೊ ಬಾರ್ಲಿ ಗಂಜಿ ಕುಡೀರಿ, ಸ್ವಲ್ಪ ಉರಿ ಮೂತ್ರ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಸೊ ಅಷ್ಟರ ಮಟ್ಟಿಗೆ ಪಿತ್ತವನ್ನ ಹಾಗೆ ಹೊಟ್ಟೆಯ ಉರಿಯನ್ನ ಕಡಿಮೆ ಮಾಡುವಂತ ಸಾಮರ್ಥ್ಯ ಈ ಬಾರ್ಲಿಗಿದೆ.
ಇದು ನೀರಲ್ಲಿ ಸ್ವಲ್ಪ ಬೆಂದ ಇದ್ದ ಹಾಗೇನೆ ತೆಂಗಿನ ಹಾಲನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಈಗ ಪಾಯಸ ಮಾಡ್ಬೇಕಾದ್ರೆ ಎಷ್ಟೋ ಸಲ ಏನಾಗುತ್ತೆ ಅಂತಂದ್ರೆ ತೆಂಗಿನ ಹಾಲಿನ ಬದಲು ಹಾಲನ್ನು ಹಾಕ್ತಾರೆ. ನಿಮ್ಮ ಅಭಿಪ್ರಾಯ ಏನು?
ಹಸುವಿನ ಹಾಲು, ಎಮ್ಮೆ ಹಾಲು, ಯಾವುದೇ ಹಾಲಿದ್ರೂ ಅಷ್ಟೆ, ಇದನ್ನ ಯಾವುದ್ರ ಜೊತೆನೂ ಮಿಕ್ಸ್ ಆಗಬಾರ್ದು. ಯಾವುದೇ ಸೀರಿಯಲ್ಸು, ಪಲ್ಸಸ್ಸು, ಇಂಡಿಯನ್ ಸ್ಪೈಸಸ್ ಬಿಟ್ಟು ಬೇರೆ ಇನ್ಯಾವುದ್ರ ಜೊತೆನೂ ಮಿಕ್ಸ್ ಆಗಬಾರ್ದು. ಮಿಕ್ಸ್ ಆದರೆ ಅದನ್ನು ವಿರುದ್ಧ ಆಹಾರ ಅಂತ ಕರಿತೀವಿ. ಸ್ವೀಟ್ ಮಾಡಬೇಕು, ಅದಕ್ಕೊಂಚೂರು ಹಾಲು ಹಾಕೋದು ಆ ಅಭ್ಯಾಸ ಒಳ್ಳೇದಲ್ಲ. ತೆಂಗಿನ ಹಾಲು ನೀವು ಅಡಿಗೆಗೆ ಹಾಕ್ತಿದ್ದೀರಾ ಅಂತಂದರೆ ಅದು ತೆಂಗಿನ ಹಾಲೇ ಆಗಿರಬೇಕು ಹೊರತು ಈ ಹಸುವಿನ ಹಾಲು ಅಥವಾ ಎಮ್ಮೆ ಹಾಲು ಅದನ್ನು ಹಾಕಬೇಡಿ. ಆ ಹಾಲಿಗೆ ನೀವೇನಿದ್ರು ಸ್ಪೈಸಸ್, ಅರಿಶಿನ, ಚಕ್ಕೆ ಅಂಥದನ್ನು ಕುದಿಸಿ ಕುಡಿಬೋದು ಹೊರತು ಬೇರೆ ಯಾವುದನ್ನು ಮಿಕ್ಸ್ ಮಾಡಬಾರ್ದು.
ಹಾಲಿನ ಬೈ ಪ್ರಾಡಕ್ಟ್ ಅಂತ ಏನ್ ಹೇಳ್ತೀವಿ, ಮೊಸರು ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಈ ಎಲ್ಲದಕ್ಕೂ ಅಷ್ಟೇ ಯಾವುದೇ ತರಹದ ಫ್ರೂಟ್ ಆಗಲಿ ಅಥವಾ ಇನ್ಯಾವುದೋ ತರಹದ ತರಕಾರಿಗಳನ್ನ ಅಥವಾ ಸೀರಿಯಲ್ಸು, ಪಲ್ಸಸ್ನ ಮಿಕ್ಸ್ ಮಾಡೋದು ವಿರುದ್ಧ ಆಹಾರ, ಅಂದ್ರೆ ಆಯುರ್ವೇದದ ಪದ್ಧತಿಗೆ ವಿರುದ್ಧ ಅಂತಾನೆ ಹೇಳ್ತೀವಿ. ಅದನ್ನ ಮಿಕ್ಸ್ ಮಾಡೋದ್ರಿಂದ ಹಲವಾರು ಡಿಸೀಸ್ಗಳು, ಈಗ ಆಟೋ ಇಮ್ಯುನಿಟಿ ಡಿಸಾರ್ಡರ್ಸ್ ಅಂತ ಏನ್ ಹೇಳ್ತೀವಿ, ಸೊ ಆ ತರದ ಕಾಯಿಲೆಗಳು ಬರ್ತಾ ಹೋಗುತ್ತೆ.
ಈಗ ಇದು ಕುದೀತಾ ಇದೆ. ಇದು ಪೂರ್ತಿಯಾಗಿ ಇಂಬ್ರಿ ಅನ್ನದ ಥರ ಆಗೋವರೆಗೂ ನಾವು ಈ ಕಡೆ ಪಲ್ಯದ ಒಗ್ಗರಣೆನ ಹಾಕ್ತಾ ಹೋಗೋಣ. ಕಾಯಿ ಪಲ್ಯ, ಈ ಕಾಯಲ್ಲಿ ನಾವು ಉಪಯೋಗಿಸ್ತಾ ಇರೋವಂಥದ್ದು ಕುಂಬಳಕಾಯಿ, ಅದರಲ್ಲೂ ಬೂದು ಗುಂಬಳಕಾಯಿ ಅಥವಾ ಬಿಳಿ ಕುಂಬಳಕಾಯಿ ಏನು ಹೇಳ್ತೀವಿ ಅದನ್ನು. ಈ ಕುಂಬಳಕಾಯಿ ಉಪಯೋಗಿಸೋದಕ್ಕೆ ಇನ್ನೊಂದು ಇದೆ, ನಮ್ಮ ಈ ಮಾನಸಿಕ ಒತ್ತಡ ಅಥವಾ ಸ್ಟ್ರೆಸ್ ಅಂತ ಏನು ಹೇಳಿದ್ವಲ್ಲ, ಈ ಎಮೋಷ್ನಲ್ ಫ್ಯಾಕ್ಟರ್ನ ಕಂಟ್ರೋಲ್ ಮಾಡೋದಕ್ಕೂ ಈ ಕುಂಬಳಕಾಯಿ ತುಂಬ ಸಹಾಯ ಮಾಡುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆನಲ್ಲಿ ಒಂದು ಫ್ಯಾಕ್ಟರ್ ಬಂದು ಸ್ಟ್ರೆಸ್, ನಮ್ಮ ಯೋಚನೆ ಅಥವಾ ನಮ್ಮ ಮಾನಸಿಕ ಒತ್ತಡ ಅಥವಾ ಟೆನ್ಷನ್, ಸ್ಟ್ರೆಸ್ ಅನ್ನುವಂಥದ್ದು, ಅದನ್ನ ಮೈಂಡ್ ಕಾಮ್ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಅದಕ್ಕೆ ನಾವು ಇವತ್ತು ಆರಿಸ್ಕೊಂಡಿರುವಂಥದ್ದು ಈ ಕುಂಬಳಕಾಯಿಯ ಪಲ್ಯ. ಸೊ ಇದಕ್ಕೆ ಒಗ್ಗರಣೆ, ಇದನ್ನ ಕೂಡ ಒಗ್ಗರಣೆಗೆ ತೆಂಗಿನೆಣ್ಣೆ ಬಳಸ್ತಾ ಇದ್ದೀವಿ. ಯಾಕಂದ್ರೆ ತೆಂಗಿನೆಣ್ಣೆ ಕೂಡ ಪಿತ್ತ ಹರ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಪಿತ್ತ ಹೆಚ್ಚಾಗಿ ಬರುವಂಥದ್ದು, ಆ ಪಿತ್ತ ಹರ ಆಗಿರೋದ್ರಿಂದ ಅದನ್ನ ಬಳಸ್ತಾ ಇದ್ದೀವಿ. ಈಗ ಇದು ಒಗ್ಗರಣೆಗೆ ತೆಂಗಿನೆಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ರುಚಿಗೆ ಮತ್ತೆ ಪ್ರೋಟೀನ್ ಅಂಶಕ್ಕೆ ಎರಡಕ್ಕೂ ಸೇರಿ ಅದಕ್ಕೋಸ್ಕರ ಸ್ವಲ್ಪ ಕಡಲೆಬೇಳೆ ಮತ್ತೆ ಉದ್ದಿನಬೇಳೆ, ಕರಿಬೇವು. ಈಗ ಈರುಳ್ಳಿನ ಹಾಕಿ ಕುಂಬಳಕಾಯಿನ ಹಾಕಿ ಬೇಯಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬೆಂದ್ಮೇಲೆ ಬೂದ್ಗುಂಬಳಕಾಯಿ, ಈ ಬೂದ್ಗುಂಬಳಕಾಯಿ ಬೇಯಬೇಕಾದ್ರೆ ಒಂದ್ ಸ್ವಲ್ಪ ಉಪ್ಪು ಹಾಕಿ ಒಂದ್ ಚೂರೇ ಚೂರು ನೀರ್ ಹಾಕಿ ತಟ್ಟೆ ಮುಚ್ಚಿಡೋಣ. ಈ ಕಡೆ ಒಂದು ಪಲ್ಯ ಇದು ಬೇಯ್ತಾ ಇದ್ರೆ ಈ ಕಡೆ ಕೂಡ ಅನ್ನ ಕೂಡ ರೆಡಿ ಆಗ್ತಾ ಇದೆ. ಇನ್ನೊಂದ್ 2 ನಿಮಿಷದಲ್ಲಿ ಇದು ಪೂರ್ತಿಯಾಗಿ ಎಳ್ಕೊಳ್ಳುತ್ತೆ. ಏನಕ್ಕೆ ತೆಂಗಿನ ಹಾಲು ಬಾರ್ಲಿಗೆ ಹಾಕಿದೀವಿ ಅಂದ್ರೆ, ಬಾರ್ಲಿ ಪಿತ್ತ ಕಫ ಎರಡನ್ನೂ ಕಡಿಮೆ ಮಾಡೋದ್ರ ಜೊತೆಗೆ ಸ್ವಲ್ಪ ವಾತ ಜಾಸ್ತಿ ಮಾಡುತ್ತೆ. ಹಾಗಾಗಿ ವಾತನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ತೆಂಗಿನ ಹಾಲಲ್ಲಿ ಬೇಯಿಸ್ತೀವಿ. ಹಾಗಾಗಿ ಗ್ಯಾಸ್ಟ್ರಿಕಲ್ಲಿ ಹೊಟ್ಟೆ ಉಬ್ಬರಿಸ್ಕೊಳ್ಳುವಂಥದ್ದು ಆಗ್ದಲೇ ಇರ್ಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ. ಈಗ ಈ ಕುಂಬಳಕಾಯಿ ಪಲ್ಯಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತೇನೆ. ಇಲ್ಲಿ ಖಾರಕ್ಕೆ ಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಆ ಥರ ಯಾವುದು ಉಪಯೋಗಿಸಿಲ್ಲ, ಯಾಕಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಾಗ ಅದು ಇನ್ನೂ ಜಾಸ್ತಿ ಮಾಡುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಆದ್ರೂ ಕೂಡ ಜಾಸ್ತಿನೇ ಮಾಡುತ್ತೆ. ಇಲ್ಲಿ ನೀವು ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಖಾರನೇ ಬೇಡ, ಹಾಗೆ ತಗೊಳ್ಳಿ. ಇಲ್ಲ ಸ್ವಲ್ಪ ಮಟ್ಟಿಗಿದೆ ಅನ್ನೋದಾದ್ರೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಪೆಪ್ಪರನ್ನ ನೀವು ಖಾರಕ್ಕೆ ಹಾಕೊಂಡ್ರೆ ಅಷ್ಟೇ ಸಾಕಾಗುತ್ತೆ. ಆಯುರ್ವೇದ ಅನ್ನೋದು ಯಾವುದೋ ಅಲ್ಲ, ನಮಗೋಸ್ಕರ ನಮ್ಮ ಹಿರಿಯರು ಮಾಡಿಕೊಟ್ಟಿರೋದು ನಮ್ಮ ಭಾರತೀಯ ಪರಂಪರೆ. ಇಲ್ಲಿ ನಾವು ಅದನ್ನ ಉಪಯೋಗಿಸ್ತಾ ಹೋದ್ರೆ ಯಾವುದೇ ಕಾಯಿಲೆಗಳು ಬರ್ದಲೆ ನಾವು ಆರೋಗ್ಯವಾಗಿ ಇರೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಈ ಪಲ್ಯ ಮತ್ತೆ ಅನ್ನ ಎರಡೂ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತೀನಿ. ಇದನ್ನೀಗ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಈಗ ಈ ಬಾರ್ಲಿ ಅನ್ನ ಮತ್ತೆ ಬೂದ್ಗುಂಬಳಕಾಯಿ ಪಲ್ಯ ಇದೆರಡು ರೆಡಿಯಾಗಿದೆ.